C times ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ನಿಯಮಿತ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳ ವೈಯಕ್ತಿಕ ಕೊಳವೆಬಾವಿಗಳ ಕೊರೆಯುವ ಕಾಮಗಾರಿ ಉದ್ಘಾಟನಾ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ವಕ್ಕಲೇರಿ ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಇನಾಯತ್ ರವರು ಮಾತನಾಡಿ, ಈ ಕಾರ್ಯಕ್ರಮ ಗುರುವಾರವೇ ಆಗಬೇಕಾಗಿತ್ತು, ಆದರೆ ಕಾರಣಾಂತರದಿಂದ ಈ ದಿನ ಅಂದರೆ ಶನಿವಾರ ಉದ್ಘಾಟನೆಯಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ನಸೀರ್ ಅಹಮದ್, ಎಂಎಲ್ಸಿ ಅನಿಲ್ ಕುಮಾರ್, ಶಾಸಕರಾದ ಕೊತ್ತೂರು ಮಂಜುನಾಥ್ ರವರು ಬರಬೇಕಾಗಿತ್ತು, ಆದರೆ ಕಾರಣಾಂತರದಿಂದ ಬರುವುದಕ್ಕೆ ಆಗಲಿಲ್ಲ. ಆದುದರಿಂದ ನಾವೆಲ್ಲ ಕಾಂಗ್ರೆಸ್ ಮುಖಂಡರು ಸೇರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದೇವೆ. ನಮ್ಮ ಕಾಂಗ್ರೆಸ್ ಸರ್ಕಾರವು ಬಡವರಿಗೆ ತುಂಬಾ ಸಹಾಯ ಮಾಡಿದೆ. ಆದುದರಿಂದ ನಮ್ಮ ನಾಯಕರುಗಳಾದ ನಸೀರ್ ಅಹಮದ್, ಅನಿಲ್ ಕುಮಾರ್, ಕೊತ್ತೂರು ಮಂಜುನಾಥ್ ರವರಿಗೆ ಧನ್ಯವಾದಗಳು ತಿಳಿಸುತ್ತೇವೆ. ಇದೇ ಸಂದರ್ಭದಲ್ಲಿ ಕೆಎಂಡಿಸಿ ಜಿಲ್ಲಾ ವ್ಯವಸ್ಥಾಪಕರಾದ ಶೀರಿನ್ ತಾಜ್, ಬೆಂಜನಹಳ್ಳಿ ನದೀಂ, ಗ್ರಾಮ ಪಂಚಾಯಿತಿ ಸದಸ್ಯರು ಭಟ್ಟು ರಾಜಪ್ಪ, ಚಿನ್ನಾಪುರ ನಾರಾಯಣಸ್ವಾಮಿ, ಪೀಸ್ ಮಂಜು, ಅರುಣ್, ಸೈಯದ್ ಅಫ್ರೋಜ್, ವಿಎಸ್ ಮಂಜುನಾಥ್, ವಕ್ಕಲೇರಿ ಖಾದರ್ ಸಾಬ್, ಸೈದ್ ಪೀರ್, ಸೈಯದ್ ಹಬೀಬ್ ಉಪಸ್ಥಿತರಿದ್ದರು.
ಆಡೆ ಅವನು ಆಡೆ ಅವನು. ಹಾಂ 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 ಅಲ್ಲ.
ಹಾಕಡ್ರ ಹಾಕಡ್ರಪ್ಪ.
ಆಡೆ
ए इनको एक डालो बारे.
ಹಾಂ ಹಾಂ.
ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜಣ್ಣನವರಿಗೆ, ಕೊತ್ತೂರು ಮಂಜಣ್ಣನಿಗೆ.
ಕೊತ್ತೂರು ಮಂಜಣ್ಣನಿಗೆ, ನಜೀರ್ ಅಹಮದ್ ಸಾಹೇಬ್ರಿಗೆ.
ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಸೈದ್ ಸೈದ್ ಪೀರ್ ಎಂಬುವರಿಗೆ ಈ ಬೋರ್ವೆಲ್ ಸ್ಯಾಂಕ್ಷನ್ ಆಗಿದೆ. ವಕ್ಕಲೇರಿ ಗ್ರಾಮದ ಸೈದ್ ಪೀರಾದ ಅವರಿಗೆ ಬೋರ್ವೆಲ್ ಸ್ಯಾಂಕ್ಷನ್ ಆಗಿದೆ. ಇದು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಇವತ್ತು ಗುರುವಾರ ಇದ್ದಿದ್ದು ಇನಾಗ್ರೇಷನ್. ಇದು ಕಾರಣಾಂತರದಿಂದ ಎಮ್ ಎಲ್ ಎ ಅವರು ಬರಬೇಕಾಗಿತ್ತು, ಅನಿಲ್ ಕುಮಾರ್ ಬರಬೇಕಾಗಿತ್ತು, ನಸೀರ್ ಸಾಹೇಬರು ಬರಬೇಕಾಗಿತ್ತು. ಈ ಗುರುವಾರ ಪ್ರೋಗ್ರಾಮನ್ನು ಶನಿವಾರಕ್ಕೆ ಹಾಕ್ಕೊಂಡು ನಾವು ಇವತ್ತಿನ ದಿನ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ಅವ್ರು ಒಂದು ಸಿ ಎಂ ಮೀಟಿಂಗ್ ಇರೋದಕ್ಕೋಸ್ಕರ ಇವತ್ತು ಅವರು ಬರೋಕ್ಕಾಗಲಿಲ್ಲ. ಆದ ಕಾರಣ ಇಲ್ಲಿ ಹೋಬಳಿಯಲ್ಲಿ ಇರ್ತಕ್ಕಂಥ ನಮ್ಮಂಥ ಹೋಬಳಿಯಲ್ಲಿ ಲೀಡರ್ಗಳಿಗೆ ಅನುಮತಿ ಕೊಟ್ಟಿದ್ದಾರೆ, ಹೋಗಿ ಇನಾಗ್ರೇಷನ್ ಮಾಡಿ ಅಂತೇಳಿ. ಈ ಬೋರ್ವೆಲ್ಲಿಂದ ಬಡ ರೈತರಿಗೆ ಹೆಚ್ಚಿನ ಅನುಕೂಲ ಆಗಲಿದೆ. ಇನ್ನು ಯಾರ್ಯಾರಿಗೆ ಬೇಕೋ ನೋಡಿ ಸೆಲೆಕ್ಷನ್ ಮಾಡಿ ಅವ್ರಿಗೂ ಸಹ ಬೋರ್ವೆಲ್ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತೇಳಿ ಎಮ್ ಎಲ್ ಎ ಸಾಹೇಬರು ಮಾತು ಕೊಟ್ಟಿದ್ದಾರೆ. ಇದು ಸಹ ಎಮ್ ಎಲ್ ಎ ಸಾಹೇಬರ ಯೋಜನೆ ಸೆಲೆಕ್ಷನಲ್ಲೇ ಆಗಿರೋದು.
ಎಷ್ಟು ದಿವಸ ಮುಂಚೆ ಆಯಿತು ಸರ್ ಇದು?
ಹಾಂ,
ಎಷ್ಟು ದಿವಸ ಮುಂಚೆ ಆಯ್ತು ಇದು ನಿಮಗೆ ಪರ್ಮಿಷನ್?
ಇದು ಒಂದು ಒಂದು ತಿಂಗಳ ಒಂದು ತಿಂಗಳಾಯಿತು ಸರ್, ಇದು ಸ್ಯಾಂಕ್ಷನ್ ಆಗಿ ಒಂದು ತಿಂಗಳಾಯಿತು.
ಹಾಂ, ಹ್ಞೂ
ಬರೋದಕ್ಕೆ ಒಂದು ಮೂವತ್ತು ದಿನ ಟೈಮ್ ತೊಗೊಂಡಿದೆ.
ಹ್ಞೂ
ಇನ್ನು ಮುಂದೆ ಯಾರ್ಯಾರ್ದು ಅರ್ಜಿಗಳು ಬಂದಿದ್ದಾವೆ, ಎಮ್ ಎಲ್ ಎ ಹತ್ರ ಮಾತಾಡಿ ಅದನ್ನು ನಾವು ಸ್ಯಾಂಕ್ಷನ್ ಮಾಡಿ ಬಡ ರೈತರಿಗೆ ಬೋರ್ವೆಲ್ ವ್ಯವಸ್ಥೆ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಸರ್, ಮಾಡ್ಕೊಡ್ತೀವಿ.
ಹ್ಞೂ ಎಲ್ಲ ರೈತರಿಗೆ ಊರಿಗೆಲ್ಲ ಹಾಕ್ತಾಯಿದ್ದೀರಾ ಬೋರ್ಗಳು? ಹೌದಾ ಸರ್, thanks.
ನಮ್ಮ ಕಾಂಗ್ರೆಸ್ ಸರ್ಕಾರ ಭಾರಿ ಕ್ಲೀನಾಗಿ ಕೆಲಸ ಮಾಡ್ತಾ ಇದೆ, ಒಳ್ಳೆ ಅನುಕೂಲ ಅನುದಾನಗಳು ಕೊಡ್ತಾ ಇದ್ದಾರೆ ಬಡವರ ಪರವಾಗಿ.
ಹಾಂ ಸರ್, ಹಾಂ sir,
ಇಲ್ಲಿ ಇನ್ನೂ ಬಂದಿದೆ ಅಪ್ಲಿಕೇಶನ್ಗಳು, ಅದು ಎಮ್ ಎಲ್ ಎ ಹತ್ರ ಮಾತಾಡಿ ಅವ್ರಿಗೂ ಸ್ಯಾಂಕ್ಷನ್ ಮಾಡಿಕೊಡ್ತೀವಿ.
okay sir, thank you. ಆದ.
ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ವತಿಯಿಂದ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಎಲ್ಲ ಅಲ್ಪಸಂಖ್ಯಾತರ ಜನರಿಗೆ ಗಂಗಾ ಕಲ್ಯಾಣ ಕೊಳವೆ ಬಾವಿ ಕೊರೆಯುವ ಕಾಮಗಾರಿಯನ್ನು ಇವತ್ತು ಕೋಲಾರ ತಾಲೂಕಲ್ಲಿ ಉದ್ಘಾಟನೆ ಮಾಡಿದ್ದೀವಿ.
ಹ್ಞೂ ಹಾಂ ಮೇಡಮ್.
ಎಲ್ಲ ತಾಲೂಕು ಮತ್ತು ಹೋಬಳಿ ಲೆವೆಲ್ ಎಲ್ಲ ಲೀಡರ್ಸು ಬಂದಿದ್ದರು. ಇನಾಯತಣ್ಣವರು ಮತ್ತು ನದೀಮಣ್ಣವರು, ಇನ್ನು ಎಲ್ಲ ಎಲ್ಲ ಮುಖಂಡರುಗಳಿಗೆ ನಾನು ಸ್ವಾಗತವನ್ನು ಕೋರುತ್ತಾ ಮತ್ತು ವಂದನೆಗಳನ್ನು ಹೇಳ್ತೀನಿ.
ಹ್ಞೂ ಮೇಡಮ್.
ಯಾಕೆಂದರೆ ಈ ಕಾರ್ಯಕ್ರಮಕ್ಕೆ ಅವರೆಲ್ಲ ಆಗಮಿಸಿ ಯಶಸ್ವಿಗೊಳಿಸುವುದಕ್ಕಾಗಿ ನಮ್ಮೆಲ್ಲ ಧನ್ಯವಾದನ ಹೇಳೋಣ. ಮತ್ತು ಈ ವಕ್ಕಲೇರಿ ಗ್ರಾಮದಲ್ಲಿ ನಾವು ಕೋಲಾರ ತಾಲೂಕುದು ಫಸ್ಟ್ ಇನಾಗ್ರೇಷನ್ ಮಾಡಿದ್ದೀವಿ. ಇನ್ನು ಮುಂದೆ ಎಲ್ಲ ಗ್ರಾಮಗಳಲ್ಲಿನೂ ಯಾರ್ಯಾರ್ದು ಸೆಲೆಕ್ಷನ್ ಆಗಿದೆ ಎಲ್ಲರದ್ದು ಕೊಳವೆ ಬಾವಿ ಕೊರೆ ಕೊರೆಯೋದು ಸ್ಟಾರ್ಟ್ ಮಾಡ್ತೀವಿ.
ಹಾಂ ಹಾಂ ಈ ಈ ಊರಿಗೆಲ್ಲ ಎಷ್ಟು ಸ್ಯಾಂಕ್ಷನ್ ಆಗಿದೆ ಮೇಡಮ್ ಮಕ್ಕಳಿಗೆ ಬೋರ್ಗಳೆಲ್ಲ ನೀವು?
ವಕ್ಕಲೇರಿ ಗ್ರಾಮಕ್ಕೆ ಒಂದು ಸೆಕ್ಷನ್ ಆಗಿದೆ.
ಹಾಂ,
ಟೋಟಲ್ ಕೋಲಾರ ತಾಲೂಕಿಗೆ ಒಟ್ಟು ರಿಮೈನಿಂಗ್ ಈಗ ಕೊರೆಯೋದು ಬಾಕಿ ಇರೋದು ಒಂದು ಹತ್ತು ಬೆನಿಫಿಷರಿದು ಬಾಕಿ ಇದೆ.
ಅದು ಮುಂದಿನ ದಿನಗಳಲ್ಲಿ ಎಷ್ಟು ದಿವಸದಲ್ಲಿ ಇದು ಮಾಡ್ತೀರಾ ಮೇಡಮ್ ಅದು ಎಲ್ಲ ಬೋರ್ಸ್ ಎಲ್ಲ?
ಅದು ಆನ್ಲೈನ್ ಸ ಆನ್ಲೈನ್ ಅಪ್ಲಿಕೇಶನ್ ಯಾರು ಸಲ್ಲಿಸ್ತಾರೆ ಅದನ್ನು ಎಮ್ ಎಲ್ ಎ ಶಾಸಕರ ಸಭೆಯಲ್ಲಿ ಮಂಡಿಸಿ ಅದರಲ್ಲಿ ಆಯ್ಕೆ ಮಾಡಿ ಆಮೇಲೆ ಅಪ್ರೂವಲ್ ತೊಗೊಂಡು ಅವ್ರಿಗೆ ಸೆಲೆಕ್ಷನ್ ಆಗುತ್ತೆ.
ಹಾಂ, ಹೀಗೆ
ಎಷ್ಟಡಿ ಕೊರಿತಾರೆ ಏನು?
ಅದೇ ಅವ್ರಿಗೆ ನೀರು ಸಿಗೋ ಹಾಗೆ ಕೊರಿತೀವಿ. ಮ್ಯಾಕ್ಸಿಮಮ್ಮು ಒಂದು ಸಾವಿರ ಅಡಿ ಕೊರಿತೀವಿ.
ಕೊಯ್ತೀರಾ?
Free free.
ಹ್ಞೂ, free.
Thank you madam.
Total Ganga ಕಲ್ಯಾಣದ ಯೋಜನೆದು ಒಟ್ಟು ಅಂದಾಜು ಮೊತ್ತ ನಾಲ್ಕು ಲಕ್ಷ.
ನಾಲ್ಕು ಲಕ್ಷ.
ಅದರಲ್ಲಿ ಎಪ್ಪತ್ತೈದು ಸಾವಿರ ಇ ಎಮ್ ಡಿ ಅಮೌಂಟ್ ಇರುತ್ತೆ.
ಹಾಂ ಮೇಡಮ್.
ಅಂದರೆ ಕ ಇದು ಬೆಸ್ಕಾಮ್ದು, ಮತ್ತು ಇದು ಕೊರಿಯೋದು ಡ್ರಿಲ್ಲಿಂಗ್ದು, ಮತ್ತು ಮಿಕ್ಕಿದ್ದು ಏನಾದರೂ ಡ್ರಿಲ್ಲಿಂಗ್ ಜಾಸ್ತಿ ಆದರೆ ಡ್ರಿಲ್ಲಿಂಗ್ ಹಾಂ
ಹಾಂ, ಎಲ್ಲ ಮೊತ್ತ ನೀವೇ ಬರ್ತೀರಾ ಮೇಡಮ್? ಎಲ್ಲ ಕೆ ಎಫ್ ಟಿ ಸಿ ಎಲ್ದು ಎಲ್ಲ ಒಟ್ಟು ಟೋಟಲ್ ಬಿಸ್ನೆಸ್.
ಡ್ರಿಲ್ಲಿಂಗ್ ಜಾಸ್ತಿ ಆದರೆ ಮೆಟೀರಿಯಲ್ ಕಡಿಮೆ ಬರುತ್ತೆ.
ಹ್ಞೂ, ಹಾಂ,
ಡ್ರಿಲ್ಲಿಂಗ್ ಏನಾದರೂ ಕಡಿಮೆ ಮೇಲೆ ಮೇಲೆ ಡ್ರಿಲ್ಲಿಂಗ್ ಸಿಗ್ಬಿಟ್ರೆ ಮೆಟೀರಿಯಲ್ ಸ್ವಲ್ಪ ಜಾಸ್ತಿ ಬರುತ್ತೆ.
ಹೌದಾ?
ಸೊ ಎಲ್ಲ ಒಟ್ಟಿಗೆ ಸೇರಿ ಟೋಟಲ್ಲು ನಾಲ್ಕು ಲಕ್ಷ.
ನಾಲ್ಕು ಲಕ್ಷ. Thank you. ಹಾಂ,
ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೀನಿ ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿದ್ದೀನಿ ಮಕ್ಕಳೇರಿ.
ಹೇಳಿ.
ನಮ್ಮ ಕೋಲಾರಿನ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣನವರ ಕೋಟದ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಲ್ಪಸಂಖ್ಯಾತರ ನಿಗಮ ಏನಿದೆ ಕೋಲಾರ ಡಿಸ್ಟಿಕ್ ಆಫೀಸಿಂದ ಇವತ್ತು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ವಕ್ಕಲೇರಿ ಗ್ರಾಮಕ್ಕೆ ಏನು ಅಲ್ಪಸಂಖ್ಯಾತರ ಒಂದು ಕೋಟ ಇದೆ, ಆ ಕೋಟದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಮಕ್ಕಳ ಗ್ರಾಮದಲ್ಲಿ ನಮ್ಮ ಸಹಿತ್ ಪಿರು ನಾವು ನಮ್ಮ ಸ್ನೇಹಿತನ ಒಂದು ಬೋರ್ವೆಲನ್ನು ಇವತ್ತು ಕೊರಿತಾ ಇದ್ದಾರೆ. ಇವರೆಲ್ಲರ ಪರವಾಗಿ ನಾನು ನಮ್ಮ ಶಾಸಕರಾದಂಥ ಕೊತ್ತೂರು ಮಂಜಣ್ಣವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮತ್ತು ಇದಕ್ಕೆ ಸಹಕಾರ ನೀಡಿದಂಥ ನಜೀರ್ ಅಹಮದ್ ಸಾಹೇಬರಿಗೆ ಮತ್ತು ನಮ್ಮ ಎಮ್ ಎಲ್ ಸಿ ಅನಿಲ್ ಸಾಹೇಬರಿಗೆ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಮತ್ತು ನಮ್ಮ ಹೋಬಳಿಯ ಮುಖಂಡರಾದಂಥ ವಿನಯ್ ತೋಣರಿದ್ದಾರೆ, ಮತ್ತು ಚಿನ್ನಪ್ಪ ನಾರಾಯಣ ಸ್ವಾಮಿಯವರಿದ್ದಾರೆ, ನಮ್ಮ ಬೆಟ್ಟ ಬೆಂಜನಹಳ್ಳಿಯ ನಿಧಿಮ್ ಸಾಹೇಬ್ರಿದ್ದಾರೆ, ಮತ್ತು ಅರುಣ್ ಕುಮಾರ್ ಇದ್ದಾರೆ, ಪಿಯೂಷ್ ಮಂಜು ಅವರಿದ್ದಾರೆ, ಮತ್ತು ಎಲ್ಲ ನಮ್ಮ ಮುಖ ಎಲ್ಲ ನಮ್ಮ ಹೋಬಳಿಯ ಎಲ್ಲ ಮುಖಂಡರು ಕೂಡ ಇದ್ದಾರೆ. ಎಲ್ಲ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸಹಕಾರ ನೀಡಿದ ಎಲ್ಲರಿಗೂ ಕೂಡ ನಾವು ಸಹಕಾರ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಸಂದರ್ಭದಲ್ಲಿ ಅವ್ರಿಗೆ ಒಳ್ಳೆಯ ನೀರು ಸಿಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
Thanks.